ದೈವ ದೇಗುಲ ದರ್ಶನದ ಜ್ಯೋತಿಷ್ಯರು ಶ್ರೀ ಶ್ರೀ ಸೂರ್ಯವರ್ಧನ್ ಭಟ್ ಗುರುಜಿ. ಮೊಬೈಲ್ ನಂಬರ್ ಒಂಬತ್ತು ಆರು ಎಂಟು ಆರು ನಾಲ್ಕು ಆರು ನಾಲ್ಕು ಆರು ಐದು ಎಂಟು. ನಂಬರ್ ಒನ್ ವಶೀಕರಣ ಸ್ಪೆಷಲಿಸ್ಟ್. ನಿಮ್ಮ ಸಮಸ್ಯೆಗಳಾದ ಸ್ತ್ರೀ ಪುರುಷ ವಶೀಕರಣ, ಲಕ್ಷ್ಮಿ ವಶೀಕರಣ, ಧನ ವಶೀಕರಣ, ಜನ ವಶೀಕರಣ, ವಿಶೇಷವಾಗಿ ಪ್ರೇಮ ವಶೀಕರಣ, ಜೊತೆಗೆ ವಿದ್ಯೆ, ಉದ್ಯೋಗ, ಮದುವೆ, ದಾಂಪತ್ಯ ಸಮಸ್ಯೆ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಮಕ್ಕಳು ಮಾತು ಕೇಳುತ್ತಿಲ್ಲ ಅಂದರೆ, ಇನ್ನು ನಿಮ್ಮ ಜೀವನದ ಯಾವುದೇ ನಿಗೂಢ ಗುಪ್ತ ಸಮಸ್ಯೆಗಳಿದ್ದರೂ ಸಾವಿರ ವರ್ಷಗಳ ಪುರಾತನ ತಾಳ ಗ್ರಂಥ ಶಾಸ್ತ್ರಗಳು, ಸರ್ವ ಮಂತ್ರ ಜ್ಯೋತಿಷ್ಯ ಶಾಸ್ತ್ರಗಳಿಂದ ನಿಮ್ಮ ಸರ್ವ ಸಮಸ್ಯೆಗಳನ್ನು ಶಾಶ್ವತವಾಗಿ ಪರಿಹಾರ ಮಾಡುತ್ತಾರೆ ನಂಬರ್ ಒನ್ ವಶೀಕರಣ specialist Shri Shri Suryavardhan Bhat Guruji. Mobile number nine six eight six four six four six five eight. ಇಂದೇ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಶೀಘ್ರದಲ್ಲೇ ಬಗೆಹರಿಸಿಕೊಳ್ಳಿ.